ಹೊನ್ನು ತಾ ಗುಬ್ಬಿ ಹೊನ್ನು ತಾ, ಹೊನ್ನು ತಾ ಗುಬ್ಬಿ ಹೊನ್ನು ತಾ. ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ ಹೊನ್ನು ತಾ ಗುಬ್ಬಿ ಹೊನ್ನು ತಾ. ಆಗಮವನು ತಂದು ಜಗಕ್ಕಿತ್ತ ಕೈಗೆ, ಸಾಗರವನು ಮಥಿಸಿ ಸುಧೆ ತಂದ ಕೈಗೆ. ಆಗಮವನು ತಂದು ಜಗಕ್ಕಿತ್ತ ಕೈಗೆ, ಸಾಗರವನು ಮಥಿಸಿ ಸುಧೆ ತಂದ ಕೈಗೆ, ತೂಗಿ ಮಾತಾಡುವ ಸ್ಥೂಲ ಕಾಯನ ಕೈಗೆ, ತೂಗಿ ಮಾತಾಡುವ ಸ್ಥೂಲ ಕಾಯನ ಕೈಗೆ, ಸಾಗರಪತಿ ನರಸಿಂಹನ ಕೈಗೆ ಕೈಗೆ, ಸಾಗರಪತಿ ನರಸಿಂಹನ ಕೈಗೆ ಕೈಗೆ. ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ. ಬಲಿಯ ದಾನವ ಬೇಡಿಕೊಂಡಂಥ ಕೈಗೆ, ಬಲಿಯ ದಾನವ ಬೇಡಿಕೊಂಡಂಥ ಕೈಗೆ, ಛಲದಿಂದ ಕ್ಷತ್ರಿಯರ ಅಳಿದಂಥ ಕೈಗೆ, ಬಲಿಯ ದಾನವ ಬೇಡಿಕೊಂಡಂಥ ಕೈಗೆ, ಛಲದಿಂದ ಕ್ಷತ್ರಿಯರ ಅಳಿದಂಥ ಕೈಗೆ, ಒಲವಿಂದ ವಿಭೀಷಣಗೆ ಅಭಯವಿತ್ತ ಕೈಗೆ, ಒಲವಿಂದ ವಿಭೀಷಣಗೆ ಅಭಯವಿತ್ತ ಕೈಗೆ, ಬಲು ಬೆಟ್ಟ ಬೆರಳಲ್ಲೇ ಹೊತ್ತಂಥ ಕೈಗೆ, ಒಲವಿಂದ ವಿಭೀಷಣಗೆ ಅಭಯವಿತ್ತ ಕೈಗೆ, ಬಲು ಬೆಟ್ಟ ಬೆರಳಲ್ಲೇ ಹೊತ್ತಂಥ ಕೈಗೆ. ಹೊನ್ನುತ್ತ ಗುಬ್ಬಿ ಹೊನ್ನುತ್ತ, ಹೊನ್ನುತ್ತ ಗುಬ್ಬಿ ಹೊನ್ನುತ್ತ. ಪತಿವ್ರತೆಯರ ವ್ರತವ ಅಳಿದಂಥ ಕೈಗೆ, ಪತಿವ್ರತೆಯರ ವ್ರತವ ಅಳಿದಂಥ ಕೈಗೆ, ಹಿತವಾಜಿಯ ನೇರಿ ಮರ್ದಿಸಿದ ಕೈಗೆ, ಪತಿವ್ರತೆಯರ ವ್ರತವ ಅಳಿದಂಥ ಕೈಗೆ, ಹಿತವಾಜಿಯ ನೇರಿ ಮರ್ದಿಸಿದ ಕೈಗೆ, ಪತಿ ಶಿರೋಮಣಿ ಲಕ್ಷ್ಮೀಕಾಂತನ ಕೈಗೆ, ಪತಿ ಶಿರೋಮಣಿ ಲಕ್ಷ್ಮೀಕಾಂತನ ಕೈಗೆ, ಚತುರ ಹೆಳವನ ಕಟ್ಟೆ ರಂಗನ ಕೈಗೆ, ಪತಿ ಶಿರೋಮಣಿ ಲಕ್ಷ್ಮೀಕಾಂತನ ಕೈಗೆ, ಚತುರ ಹೆಳವನ ಕಟ್ಟೆ ರಂಗನ ಕೈಗೆ, ಚತುರ ಹೆಳವನ ಕಟ್ಟೆ ರಂಗನ ಕೈಗೆ. ಹೊನ್ನುತ್ತ ಗುಬ್ಬಿ ಹೊನ್ನುತ್ತ, ಹೊನ್ನುತ್ತ ಗುಬ್ಬಿ ಹೊನ್ನುತ್ತ. ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ, ಚಿನ್ಮಯ ಮೂರುತಿ ಚೆಲುವ ರಂಗನ ಕೈಗೆ, ಹೊನ್ನುತ್ತ ಗುಬ್ಬಿ ಹೊನ್ನುತ್ತ, ಹೊನ್ನುತ್ತ ಗುಬ್ಬಿ ಹೊನ್ನುತ್ತ, ಹೊನ್ನುತ್ತ ಗುಬ್ಬಿ ಹೊನ್ನುತ್ತ, ಹೊನ್ನುತ್ತ ಗುಬ್ಬಿ ಹೊನ್ನುತ್ತ.